ಸಂತೋಷ್, ನೀವು ಟಾಸ್ಕ್ನಿಂದ ಹೊರಗಿಡಲು ಬಯಸುವ ಸದಸ್ಯರ ಹೆಸರನ್ನು ಸೂಚಿಸಿ.
ತುಕಾಲಿ ಅವರು ಬಿಗ್ ಬಾಸ್.
ಎಲ್ಲಿ ಸಿಕ್ತು ಫ್ರೆಂಡ್ಶಿಪ್ ಬೆಲೆ? ನಾನು ಮುಯ್ಯಿಗೆ ಮುಯ್ಯಿ ತೀರಿಸ್ತಂದ್ರೆ ನನ್ನ ಸಮಾಧಾನ ಆಯ್ತಾ? ನಂಗೆ ತಿಂದ ಅನ್ವೇ ಅರ್ಗಲ್ಲ ನನಗೆ ದೇವ್ರನ್ನೇ.
ನಾವು ದ್ರೋಹಗಳು ಮಾಡಿ ನಮ್ಮ ಮಾತುಗಳು ಕೇಳೋಕ್ಕಾಗಲ್ಲ.
ಇರ್ಲಿ ಇರ್ಲಿ ಇರ್ಲಿ,
ಮಾತಾಡಬೇಡ, ನೀನು ನೀನಾಗೆ ಇರು, ನಾನು ನಾನಾಗೆ ಇರ್ತೀನಿ ಅಂತ.
ನೀನು ಹೋದ್ರೆ ನಾನು ಮತ್ತೆ ಮಾತಾಡೋದೇ ಇಲ್ಲ ಆಮೇಲೆ.
ಬೇಡ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಗೈಸ್, ಪ್ರೋಮೋ ನೋಡಲ್ಲ ಏನೋ ಸಿಗ್ತದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಕ್ಲಿಯರ್ ಆಗಿ ಒಂದು ವಿಷಯ ಗೊತ್ತಾಗ್ತದೆ, ನೀವೆಲ್ಲರನ್ನೂ ಅಬ್ಸರ್ವ್ ಮಾಡಿ. ಎಲ್ಲರೂ ಕೂಡ ನೇಮ್ನ ತಗೋಬೇಕಾದ್ರೆ ಗೇಮ್ ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ತಗೋತಿದ್ದಾರೆ. ನಮ್ರತ ಕೂಡ ನೀವು ತಗೊಂಡಿದ್ದು ನೋಡಿದ್ದೀರಾ. ಏನು ತಗೊಂಡ್ರು ಸಂಗೀತ ಅವ್ರ ನೇಮ್ ಅಂದರೆ ಅವ್ರಿಗೆ ಸ್ವಲ್ಪ ಆಗಲ್ಲ ಗೇಮ್ ಅದು ಅನ್ನುವಂಥದ್ದು, ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಇಲ್ಲಿ ಒಂದು ಸ್ಟ್ರಾಟಜಿ ಯೂಸ್ ಮಾಡಿಕೊಂಡು ಗೇಮ್ ಫ್ರೆಂಡ್ಸ್ಗಳನ್ನ ಬಿಟ್ಟು ಆಡ್ತಿರೋದು. ಆದರೆ ಫ್ರೆಂಡ್ಸ್ಗಳು ಹೇಗೆ ಯೋಚನೆ ಮಾಡ್ತಿದ್ದಾರೆ ಅಂದರೆ, ನಮ್ಮನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಪಾಯಿಂಟ್ಸ್ಗಳು ತಗೊಂಡು ನಾವು ಕೂಡ ಟಾಪ್ 5ಗೆ ಅಂದರೆ ಡೈರೆಕ್ಟ್ ಟಿಕೆಟ್ ತಗೋಬೋದು ಅನ್ನುವಂಥದ್ದು ಅವರ ಆಸೆಗಳಾಗಿದೆ. ಇಲ್ಲಿ ಯಾವುದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಬಟ್ ಇಬ್ಬರದು ಕೂಡ ಅಲ್ಲಿರುವಂಥದ್ದು ಅಂದರೆ ನೇಮ್ನ ತಗೋತಿರುವಂಥದ್ದು ಮತ್ತು ನೇಮ್ನ ಎಕ್ಸ್ಪೆಕ್ಟ್ ಮಾಡ್ತಿರೋದು ಇಬ್ಬರು ಕೂಡ ಆ ಫ್ರೆಂಡ್ಸಿಂದ ಸ್ವಲ್ಪ ಬೆನಿಫಿಟ್ಗಳನ್ನ ಹುಡುಕ್ತಾ ಇದ್ದಾರೆ. ಬಟ್ ಆದರೆ ಇದು ಇಂಡಿವಿಜುವಲ್ ಗೇಮ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಸಿಗೋದು ಕಷ್ಟ ಅಂತ ಇವಾಗ ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ. ಬಟ್ ಸ್ಟಿಲ್ ಯಾರ್ದೇನು ಫ್ರೆಂಡ್ಶಿಪ್ ಎಲ್ಲ ಮುರಿದೋಗಲ್ಲ, ಬಟ್ ಸ್ವಲ್ಪ ಮನಸ್ತಾಪ ಬಂದೇ ಬರುತ್ತೆ, ಕಾರಣ ಅವ್ರು ಕೊಡುವಂಥ ರೀಸನ್ಗಳು. ಆ್ಯಂಡ್ ಫೈನಲ್ ಅನ್ನೋದು, ಫೈನಲ್ಗೆ ಡೈರೆಕ್ಟ್ ಟಿಕೆಟ್ ಅನ್ನೋದು ಕನಸಾಗಿರ್ತಾರೆ ಎಲ್ಲರಿಗೂ. ಸೊ ಹಾಗಾಗಿ ಆ್ಯಂಡ್ ಇವಾಗ ವರ್ತೂರು ಸಂತೋಷ್ ಮತ್ತು ತುಕಾಲಿ ಸಂತೋಷ್ ಇವರಿಬ್ಬರ ಮಧ್ಯೆ ಕೂಡ ಇದೇ ಮನಸ್ತಾಪ ಬಂದಾಗಿರುವಂಥದ್ದು. ತುಂಬ ದಿನ ಇರಲ್ಲ ಅಂತ ಅನ್ಕೋತೀನಿ. ಬಟ್ ನಮ್ಮ ವರ್ತೂರು ಸಂತೋಷನ ಸ್ವಲ್ಪ ಗರಂ ಆಗಿದ್ದಾರೆ. ತುಕಾಲಿ ಅವ್ರಿಗೆ ಏನೋ ಹೇಳೋದು ಹೇಳಿದ್ರು, ಬಟ್ ಅವರು ಏನು ಸೀರಿಯಸ್ ಆಗಿ ಹೇಳ್ದಂಗೆ ಕಾಣಲಿಲ್ಲ. ಬಟ್ ಅದನ್ನು ತುಂಬ ಸೀರಿಯಸ್ ಆಗಿ ತಗೊಂಡಿದ್ದಾರೆ. Because ಯಾರು ಯಾರು ಮೋಸ ಮಾಡಿ ಏನೋ ಆಗ್ಬೇಕಾಗ ಅನ್ನುವಂಥದ್ದು ವರ್ತೂರು ಸಂತೋಷನವರ ಮಾತು. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಎಪಿಸೋಡ್ಗೋಸ್ಕರ ಎಷ್ಟು ವೇಟ್ ಮಾಡ್ತೀರಾ? ಕಮೆಂಟ್ ಸೆಕ್ಷನ್ ಸಿಗೋಣ, ಮತ್ತೆ ಸಿಗೋಣ, ಮತ್ತೆ ಸಿಗೋಣ. <laughs> Thank you guys, love you guys, bye.